ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮೇಷ ರಾಶಿಗೆ ಸೂರ್ಯನ ಸಂಚಾರದಿಂದ ಯಾವ ರೀತಿ ಫಲ ಇದೆ ಅಂತ ನೋಡೋಣ. ಜನವರಿ 14ನೇ ತಾರೀಕು ಎಲ್ಲರಿಗೂ ಗೊತ್ತು ಮಕರ ಸಂಕ್ರಮಣ ಅಂತ. ಸೊ ಈ ಮಕರ ಸಂಕ್ರಮಣದ ವಿಶೇಷ ಏನು ಅಂತ ಹೇಳಿದರೆ, ಎಳ್ಳು ಬೆಲ್ಲವನ್ನು ಕೊಟ್ಟು ಸಿಹಿ ಮಾತಾಡಿ ಅಥವಾ ಒಳ್ಳೆಯ ಮಾತನಾಡಿ ಅಂತ ಹೇಳುವಂಥ ಒಂದು ಪದ್ಧತಿ. ಹಾಗೆ ನಾವೆಲ್ಲರೂ ಕೂಡ ಮನೆಯಲ್ಲಿ ಎಣ್ಣೆ ಸ್ನಾನವನ್ನು ಮಾಡಿ, ಹಾಗೆ ಎಳ್ಳು ಬೆಲ್ಲವನ್ನು ದೇವರಿಗೂ ಸಮರ್ಪಣೆ ಮಾಡಿ ನಾವು ಅದನ್ನು ಪ್ರಸಾದ ರೀತಿಯಲ್ಲಿ ತೆಗೆದುಕೊಂಡು, ಹಾಗೆ ಮನೆಗೆ ಯಾರ್ಯಾರು ಬರ್ತಾರೋ ಅವರಿಗೂ ಕೂಡ ಎಳ್ಳು ಬೆಲ್ಲವನ್ನು ನೀಡಿ ನಾವು ಖುಷಿಪಟ್ವಿ, ಸಂಭ್ರಮ ಪಟ್ವಿ. ಸೊ ಅದೇ ರೀತಿ ನೀವು ಕೂಡ ಮಾಡಿರ್ತೀರಿ ಅಂತ ಅಂದ್ಕೊಂಡು ಎಲ್ಲ ಒಳ್ಳೆಯದಾಗಲಿ ಈ ಒಂದು ತಿಂಗಳು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನಲ್ಲಿ ನಾನು ಮೇಷ ಲಗ್ನದವರಿಗೆ ಯಾವ ರೀತಿಯ ಸೂರ್ಯನ ಸಂಚಾರದಿಂದ ಯಾವ ರೀತಿಯ ಫಲ ಇದೆ ಅಂತ ನೋಡೋಣ. ಜನವರಿ 14ನೇ ತಾರೀಕಿನಿಂದ ಫೆಬ್ರವರಿ 12ನೇ ತಾರೀಕು ತನಕ ಸೂರ್ಯ ಮಕರ ರಾಶಿಯಲ್ಲಿ ಇರ್ತಾರೆ. ಈಗ ಯಾವ ರೀತಿಯ ಫಲ ಮೇಷರಾಶಿಯವರಿಗೆ ಸಿಗ್ತದೆ ಅಂತ ನಾವು ನೋಡೋಣ. ವಿದ್ಯಾಭ್ಯಾಸ ಚೆನ್ನಾಗಿರ್ತದೆ. ಯಾರೆಲ್ಲ ಎಜುಕೇಷನ್ ಮಾಡ್ತಾ ಇರ್ತೀರಿ ಅಥವಾ ದೊಡ್ಡವರಿಗೂ ಕೂಡ ಯಾರು ಓದಬೇಕು, ಇನ್ನೂ ಉನ್ನತ ವ್ಯಾಸಂಗ ಮಾಡಬೇಕು, ಅಥವಾ ಮನೆಯಲ್ಲಿದ್ದುಕೊಂಡೇ ಯಾವುದಾದ್ರೂ ಬುಕ್ಸ್ ಓದಬೇಕು, ಒಳ್ಳೆಯ ಜ್ಞಾನವನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದವರಿಗೆ, ಅಥವಾ ಭಗವದ್ಗೀತೆ ಓದಬೇಕು, ಒಳ್ಳೆ ಒಳ್ಳೆಯ ಜ್ಞಾನವನ್ನು ಸಂಪಾದನೆ ಮಾಡಬೇಕು, ಇದು ಇಂಥ ಒಂದು ಆಸೆ ಇದ್ದವರಿಗೂ ಕೂಡ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ. ಹಾಗೆ ಯಾವುದೇ ಒಂದು ಎಕ್ಸಾಮನ್ನು ಬರಿತಾ ಇದ್ದರೆ ನೀವು, ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಗೌರ್ಮೆಂಟ್ ಕೆಲಸಗಳಿಗೆ IAS, IPS ಅಥವಾ ಇನ್ಯಾವುದೇ ಕ್ಷೇತ್ರದ ಎಕ್ಸಾಮ್ಗಳನ್ನು ನೀವು ಬರಿತಾ ಇದ್ದರೆ ನಿಮಗೆ ಒಳ್ಳೆಯ ಒಂದು ಹೆಸರು ಕೀರ್ತಿ ಇದೆಲ್ಲ ಬರುತ್ತೆ. ಅಂದರೆ ಯಾವುದೇ ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ ಯಾವುದೆಲ್ಲ ಬರಿತಾ ಇದ್ದೀರಿ, ನಿಮಗೆ ಒಳ್ಳೆಯ ಒಂದು ಸಮಯ ಇದಾಗಿದೆ. ನೀವು ಈ ಟೈಮ್ನಲ್ಲಿ ನಿಮಗೆ ರಿಸಲ್ಟ್ ಬರೋದಾದರೆ ನೀವು ಒಳ್ಳೆಯ ಹೆಸರನ್ನು ಪಡಿತೀರಿ, ಫೇಮಸ್ ಆಗ್ತೀರಿ. ಓಕೆ, ಹಾಗೆ ಇನ್ನೊಂದೇನಂತ ಹೇಳಿದರೆ, ಗೌರ್ಮೆಂಟ್ ಕೆಲಸ ಯಾರೆಲ್ಲ ಅಪ್ಲೈ ಮಾಡಿದ್ದೀರೋ ಆಲ್ರೆಡಿ, ನಿಮಗೆ ಇವಾಗ ಗೌರ್ಮೆಂಟ್ ಕೆಲಸ ಸಿಗ್ತದೆ, ಇನ್ಫ್ಲುಯೆನ್ಸ್ ಕೂಡ ಸಿಗ್ತದೆ. ಅದರಿಂದಾಗಿ ನಿಮಗೆ ಕೆಲಸ ಸಿಗುವಂಥ ಕೆಲಸ ಆಗುತ್ತೆ. ಹಾಗೆ ಟ್ರೈ ಮಾಡಿ. ಯಾರೆಲ್ಲ ಗೌರ್ಮೆಂಟ್ ಕೆಲಸಕ್ಕೆ ಸಿಗಬೇಕು, ನನಗೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಅಂದ್ಕೊಳ್ತಿದ್ದೀರಿ, ನೀವು ಆದಷ್ಟು ಬೇಗ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ವೈಸ್ ಯಾವುದಾದ್ರೂ ಕೆಲಸ ಇದ್ದರೆ, ಅದರ ರಿಲೇಟೆಡ್ ಏನಾದರೂ ಕೆಲಸ ಅಥವಾ ಮಿಲಿಟ್ರಿ ಏನಾದರೂ ಡಿಫೆನ್ಸ್ ಈ ಥರ ಏನಾದರೂ ಕೆಲಸ ಇದ್ದರೂ ಕೂಡ, ಅಥವಾ ಗೌರ್ಮೆಂಟ್ ರಿಲೇಟೆಡ್ ಯಾವುದೇ ಒಂದು ದೇಶ ಸೇವೆ, ನಾನು ಸೇವೆ ಮಾಡಬೇಕು ಅಂತ ಇಷ್ಟಪಟ್ಟವರು ಕೂಡ ಈ ರೀತಿಯ ಒಂದು ರಿಲೇಟೆಡ್ ಆಗಿರುವ ಕೆಲಸಗಳಿಗೆ ಮನಸ್ಸು ಮಾಡಿ ಇದನ್ನು ಒಂದು ಪಡಿಬಹುದು. ಈ ಒಂದು ಕೆಲಸಗಳನ್ನು ನೀವು ಪಡೆಯುವ ಒಂದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಏನೇ ಮಾಡಿ, ಮೇಷ ಲಗ್ನದವರು ಏನೇ ಮಾಡಿ ಏನೇ ಮಾಡದೇ ಇರಿ, ಆದರೆ ನೀವು ಮುನ್ನೆಲೆಗೆ ಬರುವುದು ಅಂತ ಹೇಳ್ತಾರಲ್ಲ, ಸೊ ಫೇಮಸ್ ಆಗೋದು ಇದು ಸಾಧ್ಯ, ಖಂಡಿತ ನೀವು ಆಗ್ತೀರಿ. ಆದರೆ ಒಂದು ವಿಷಯ ಏನಂತ ಹೇಳಿದರೆ, ವಿಖ್ಯಾತಿ ಹಾಗೆ ಕುಖ್ಯಾತಿ, ಅಂದರೆ ಒಳ್ಳೆಯ ಹೆಸರು ಪಡೆಯೋದು ಹಾಗೆ ಕೆಟ್ಟ ಹೆಸರು ಪಡೆಯೋದು, ಅದು ನಿಮ್ಮ ಕೈಯಲ್ಲಿದೆ. ಯಾವ ರೀತಿ ನೀವು ಪಡಿತೀರಿ ಅನ್ನೋದು ಮುಖ್ಯ ಆಗುತ್ತೆ. ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಅಥವಾ ವಿದ್ಯಾಕ್ಷೇತ್ರ ಆಗಿರ್ಬೋದು, ಅಥವಾ ದೇಶ ಸೇವೆ ಅಂತ ಬಂದಾಗ ದೇಶಭಕ್ತಿ ಇದೆಲ್ಲವೂ ಜಾಸ್ತಿ ಆಗುತ್ತೆ. ಹಾಗೆ ಈ ಒಂದು ಏನೇ ಆಗಲಿ, ಎನಿಥಿಂಗ್ ಮೇ ಬಿ, ನೀವು ಯಾವುದೇ ಕ್ಷೇತ್ರ ಇರಲಿ, ನೀವು ಖಂಡಿತ ಇದರಲ್ಲಿ ಒಂದು ಯಾವುದೇ ಕ್ಷೇತ್ರವನ್ನು ತೆಗೆದುಕೊಳ್ಳಿ, ನೀವು ಅಂದುಕೊಂಡದ್ದು ನಡೆಯುತ್ತೆ, ನೀವು ಅದನ್ನು ಸಾಧಿಸ್ತೀರಿ, ಛಲ ಬಿಡದೆ ಸಾಧಿಸ್ತೀರಿ. ಹಾಗೆ ಪ್ರಾಮಾಣಿಕವಾದ ಪ್ರಯತ್ನ ನಿಮ್ಮದಿರಲಿ. ಹಾಗೆ ಎಲ್ಲರ ಒಂದು ಎಲ್ಲರಿಂದ ಇನ್ಫ್ಲುಯೆನ್ಸ್ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ, ಬೆಂಬಲ ಸಿಗುತ್ತೆ, ಗೈಡೆನ್ಸ್ ಸಿಗುತ್ತೆ, ಎಲ್ಲನೂ ಸಿಗುತ್ತೆ, ಒಂದು ದಾರಿ ನಿಮಗೆ ಸಿಗುತ್ತೆ. ಇದನ್ನು ಒಳ್ಳೆಯ ಕಾರ್ಯಗಳಿಗೆ ಬಳಸ್ಕೊಳ್ಳಿ. ಹಾಗೆ ನೀವು ತೊಡೆ ಬಟ್ಟೆ ಆಗಿರಬಹುದು, ನೀವು ಹಾಕೊಳ್ಳುವಂಥ ಆಭರಣಗಳಾಗಿರಬಹುದು, ಅಥವಾ ನಿಮ್ಮ ವೆಹಿಕಲ್ ಆಗಿರ್ಬೋದು, ನೀವು ನಿಮ್ಮ ಸ್ಥಾನಮಾನ ಇರ್ಬೋದು, ಅಥವಾ ನಿಮ್ಮ ಒಂದು ಕೆಲಸ, ಅಧಿಕಾರ ಯಾವುದೇ ಇರ್ಬೋದು, ಸ್ವಲ್ಪ ಪ್ರಖ್ಯಾತಿ ಹೊಂದ್ತೀರಿ. ಅಂದರೆ ನೇಮ್ ಫೇಮ್ ಇದೆಲ್ಲನೂ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ನೀವು ಸಾಮಾನ್ಯ ಜನನೇ ಆಗಿರಿ, ಇಂಥ ಒಂದು ಕ್ಷೇತ್ರಗಳಲ್ಲಿ ಇಲ್ಲದೇ ಇದ್ದರೂ ಕೂಡ ಮೇಷ ಲಗ್ನದವರಿಗೆ ಒಳ್ಳೆಯ ಒಂದು ಸಮಯ ಇದಾಗಿದೆ. ನಿಮ್ಮನ್ನು ನೀವು ಗುರುತಿಸ್ಕೊಳ್ಳುವ ಕೆಲಸ ಆಗುತ್ತೆ, ಅಥವಾ ಇತರರು ನಿಮ್ಮನ್ನು ಗುರುತಿಸ್ತಾರೆ, ಆ ಥರ ನಿಮಗೆ ಒಂದು ನೇಮ್ ಫೇಮ್ ಬರ್ತದೆ. ಬಿಸ್ನೆಸ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಹೆಸರಿಂದ ನಿಮಗೆ ಹಣ ಸಿಗುವಂಥದ್ದಾಗುತ್ತೆ. ಓ, ಇಂಥವರು ಅಂತ ಏನು ಹೆಸರಿದೆ ನೋಡಿ, ಆ ಒಂದು ಹೆಸರಿಂದ, ನೇಮ್ ಫೇಮಿಂದ ನಿಮಗೆ ಹಣಕಾಸಿನ ಹರಿವು ನಿಮಗೆ ಜಾಸ್ತಿ ಆಗುತ್ತೆ. ನಿಮಗೆ ಒಂದು ಸೂರ್ಯ ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ದರೆ ಇದೆಲ್ಲವೂ ಆಗುತ್ತೆ. ಹಾಗೆ ಪ್ರಾಬ್ಲಮ್ ಕೂಡ ಇದೆ. ಯಾವ ಪ್ರಾಬ್ಲಮ್ ಅಂತ ಹೇಳಿದರೆ, ಆಲ್ರೆಡಿ ನಿಮಗೆ ಸಮಸ್ಯೆ ಇದೆ, ಹೆಲ್ತ್ ಸಮಸ್ಯೆ ಇದೆ, ಅಥವಾ ಸಣ್ಣ ಮಟ್ಟಿಗೆ ಸ್ಟಾರ್ಟ್ ಆಗಿದೆ, ಅದು ನಿಮಗೆ ಒಂದು ಹೆಸರನ್ನು ತಂದುಕೊಡುತ್ತೆ. ಇಂಥ ಒಂದು ಶುಗರ, BPಯ ಏನೋ ಒಂದು ಹೆಸರು ಬರುತ್ತೆ ಅಲ್ಲಿ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ನಿಮ್ಮ ಅಹಮ್ಮನ್ನು ನೀವು ಬಿಟ್ಕೊಡ್ಬೇಕಾಗುತ್ತೆ, ಬಿಡಬೇಕಾಗುತ್ತೆ. ಹಾಗೆ ಹೊಂದಾಣಿಕೆ ಮುಖ್ಯ. ನಾನು ನನ್ನದು, ನಾನೇ ಮಾಡಿದ್ದು, ನಾನೇ ನಿನಗೆ ಆ ಥರ ಹೆಲ್ಪ್ ಮಾಡಿದ್ದು, ಅಥವಾ ನನ್ನಿಂದಲೇ ನೀನಿರೋದು, ಅಥವಾ ಹೆಣ್ಣಾಗಲಿ ಗಂಡಾಗಲಿ ನನ್ನಿಂದಲೇ, ನನ್ನ ದುಡಿಮೆಯಿಂದಲೇ ನೀನಿರೋದು ಅಥವಾ ನೀವಿರೋದು. ಅಂದರೆ ಕೆಲವರು ಹೆಂಡತಿ ದುಡಿತಾರೆ, ಕೆಲವರು ಗಂಡ ದುಡಿತಾರೆ, ಅಥವಾ ಕೆಲವರು ಅಪ್ಪ ಅಮ್ಮ ದುಡಿತಾರೆ, ಕೆಲವರು ಮಕ್ಕಳು ದುಡಿದು ಅಪ್ಪ ಅಮ್ಮನನ್ನು ಸಾಕ್ತಾರೆ. ಯಾರೇ ಇರಲಿ, ನೀವು ಅಂಥ ಒಂದು ಥಿಂಕಿಂಗ್ ನಿಮ್ಮ ಮನಸ್ಸಿಗೆ ಬರಲಿಕ್ಕೆ ನೀವು ಬಿಡಬೇಡಿ ಅಂತ ನಾನು ಹೇಳ್ತಾ ಇರೋದು.
ಇದಿಷ್ಟೇ ಎರಡೇ ಸಮಸ್ಯೆ ಇರುವಂಥದ್ದು, ಒಂದು ಆರೋಗ್ಯದಲ್ಲಿ, ಒಂದು ಮದುವೆ ಜೀವನದಲ್ಲಿ. ಎರಡು ಸಮಸ್ಯೆ ಬಿಟ್ಟರೆ ಬೇರೆ ಯಾವ ಸಮಸ್ಯೆನೂ ಇರೋದಿಲ್ಲ. ಸೂರ್ಯದಶ, ಭುಕ್ತಿ, ಅಂತರ್ಭುಕ್ತಿ, ಈ ಮೂರು ನಿಮ್ಮ ಜಾತಕದಲ್ಲಿ ಯಾವುದು ಸೂರ್ಯಂದು ನಡೀತಾ ಇದ್ದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇನ್ನೂ ಒಂದು, ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನವನ್ನು ನೋಡಬೇಕಾಗುತ್ತೆ. ದುಸ್ಥಾನದಲ್ಲಿ ಕೂತಿದ್ದಾಗ ಕೂಡ ಸಮಸ್ಯೆ ಬರ್ತದೆ, ಒಳ್ಳೆಯ ಸ್ಥಾನದಲ್ಲಿ ಕೂತಿದ್ದಾಗ ಇದು ಕೂಡ ಆ್ಯಡ್ ಆಗಿ ಪ್ರಮೋಷನ್ ರೀತಿಯಲ್ಲಿ ಆಗುತ್ತೆ. ಒಂದು ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಕೂಡ ಸಿಗುವ ಸಾಧ್ಯತೆ ಇದೆ. ನೀವೇನು ಅಂದ್ಕೊಳ್ತೀರಾ ಇದಾಗುತ್ತೆ ಖಂಡಿತವಾಗಿಯೂ. ನೀವು ಅಫರ್ಮೇಷನ್ಗಳನ್ನು ಮಾಡಿ, ಹಾಗೆ ಒಳ್ಳೆಯ ಥಿಂಕಿಂಗನ್ನು ಮಾಡಿ, ಒಳ್ಳೆಯ ಒಂದು ಗೈಡೆನ್ಸನ್ನು ಪಡೀರಿ, ಒಳ್ಳೆಯ ಇನ್ಫ್ಲುಯೆನ್ಸನ್ನು ಪಡೀರಿ, ಒಳ್ಳೆಯ ಅಧಿಕಾರವನ್ನು ಪಡೀರಿ. ಎಲ್ಲದನ್ನು ನೀವು ನ್ಯಾಯಯುತವಾಗಿ ಒಳ್ಳೆಯ ದಾರಿಯಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನದಿಂದ ಪಡಿತೀರಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಸೂರ್ಯನ ಆಶೀರ್ವಾದ ಎಲ್ಲರಿಗೂ ಇರಲಿ. ಹಾಗೆ ಯಾರಿಗೆಲ್ಲ ಅನಾರೋಗ್ಯ ಹಾಗೆ ಮದುವೆ ಜೀವನದಲ್ಲಿ ಸಮಸ್ಯೆ ಇದೆಯೋ ನೀವು ಗೋಧಿಯನ್ನು ದಾನ ಮಾಡುವುದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗುವ ನಾವು ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.